तिलिया कदम है। मत है। नहीं वैन ना बिल्डअप करते रहे ना आनी दी नहीं हंदी दी नहीं। हुली दी नहीं अंतर अंतर है। वो काटने किधर हुली ना, नाने किधर हुली ना, येली बिटर हुले हुले गुले। आया, नन्हे गप्ते दी नहीं, मना ये नाथ रुण्डन भाव दी। मोटे मोटे मातार्स माता। करेंगे ना, मनी नहीं �

ಕೆತ್ತಗಿರೋ ದೋಸ್ತಿನ ಕೆತ್ತಗಿರೋ ದೋಸ್ತಿ ಅಂದ್ರೆ ನೀ ತಾಂಬಣದ ದಾಡೋದಲ್ಲ ಸ್ನೇಹ ಅಂತ ಒಳಗೆ ಒಳಗೆ ಏಯ್ ಮೊದಲು ಅಣ್ಣ ಕಲಿ ಮತ್ತೆ ಯಾಕೆ ಅದು ಕೆಚ್ಚ ಅಲ್ಲ ಮತ್ತೆ ಕೆಚ್ಚ ಅಂತಾರ ಹಾ ಕೆಚ್ಚ ಒಂದೇ ಪ್ಲೇಟ್ ನಾಗ ಅಣ್ಣ ತಿಂದು ಮೂರ್ ತಾ ಇಡ್ತಾರೆ ಅಂತ ಆ ಬಿಳೆ ಅಣ್ಣ ಚಿತ್ರ ಏಯ್ ಒತ್ತೆ ಯಾವ ತರ ಅಂತ ಅಣ್ಣ ಏ ಬರ್ತಲ್ಲ ಎದರಲ್ಲೇ ಮಾಡ್ತಾರೆ ಕಬರಿ ಕೈಲೇ ಮಾಡ್ತಾರ ಓಕೆ ತುಂಬಾ ತುಂಬಾ ಧನ್ಯವಾದಗಳು ಬರೀ ಮೋಡ ಆದ್ರ ಎದಕ್ಕೆ ಬಂತ ಗೆಳತಿ ಮಳೆ ಬರುವುದು ಯಾವಾಗ ಬರೀ ಮೋಡ ಆದ್ರ ಎದಕ್ಕೆ ಬಂತ ಗೆಳತಿ ಮಳೆ ಬರುವುದು ಯಾವಾಗ ಬರೀ ನೋಡಿ ನೋಡಿದ್ರ ಎದಕ್ಕೆ ಬಂತ ಗೆಳತಿ ಎಲ್ಲ ಸಾಕು ಯಾವಾಗ ಬನ್ನಿ ಬರೋದಕ್ಕೆ ಅದ್ಭುತ ಇರುವಂತಹ ಹಾಡಿನ ಜೊತೆಗೆ ಹಾಸ್ಯದ ಜಲಕ ನೀಡಿರುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲರ್ ಅವರಿಗೆ ಧನ್ಯವಾದಗಳು ಹಾಗೆ ನಮ್ಮ ಗುಮ್ಮಟ ನಗರದ ಹಾಸ್ಯ ಕ್ವೀನ್ ಲಕ್ಷ್ಮಿ ಫ್ರಮ್ ವಿಜಯ್ ಫ್ಲೋರಿ ಕೂಡ ಧನ್ಯವಾದಗಳು ಈಗ ಮುಂದಿನ ಗೀತೆಗೆ ದುನಿಯಾಕ್ಕೆ ಹಿರಿಕ ಕಲಾದರು ಕಲೆಯಲಿ ಸುಮಾರು 20 ವರ್ಷಗಳ ಕಾಲ ಸೇವೆನ ಸಲ್ಲಿಸುವ ನಮ್ಮ ಪ್ರೀತಿಯ ಪರಿವಾರ ಖ್ಯಾತಿಯ ಹೆ ಮೇಗಾಯ کرو ರಮೇಶ್ ಗುರುப்பட்டி ಗುರುಗಳ ದುನಿಯಾ ಗೀತೆ

फुल पवर आई और मैाक मैक पवर आई मैाक